ಬೀಳ್ಬೇಕು ನೋಡಕ್ಕೆ ಇವು ಕಣ್ಣೇನು ಗುಡ್ಡಿ ಏನಂತ ಕೇಳಂಗಿಲ್ಲ ಆಕಿ ನನ್ನ.
ನಾ ಯಾಕೆ ಕೇಳಕ್?
ಏ ನಾ ಯಾಕೆ ಟಕಲೆ ಆಗಲಿಲ್ಲ?
ಹಾ.
ಏ ಹುಚ್ಚಿ ನಾನು
ಏನ?
ನಾನ ನಾಮಕರಣ ಮಾಡಿನಿಲ್ಲ ಬೋಳಿ ಮಗ ಆತ.
ಏನಂತ?
ದೋಸ್ತ, ನನ್ನ ಹೆಸರು ಈಗ ಮ್ಯಾಲೆ ಬರಾಕೈತಿ ನೋಡಪ್ಪ.
ಓ
ಏನ್ ಆಚಿಗೆಟ್ಟವಲೇ ನೀನ?
ತರ್ತನ ಏ ನಾಚಿಕೆಡ ಕದ್ರಾಗ ಏನಾಯ್ತು ಬಿಡ.
ಹ್ಞೂ ಏ ಬಿಡ.
ಅವ್ರ
ಏ ಮಾಮ.
ಅಯ್ಯೋ ಇವ್ರು ಆ ಮಂದಿಯವ್ರ ನೀವ್ರು. ಅಯ್ಯೋ ಪುಣ್ಯಾತ್ಮ, ನಾ ಬೇರೆ ತಿಳ್ಕೊಂಡಿದ್ದಲ್ಲ ಮರೆ. ಏ ನಾ ಇಂಟರ್ ಕಾಸ್ಟ್ ಮ್ಯಾರೇಜ್ ಆಗ್ತೀನಿ.
ಹೇಗ? ಏ ಏ ಏ ಮಾಮ.
ಏ ಹೋಗ್ಲಿ, 5 ನಂಬರ್ ಮಲಾಮ್ ತರೋಗಾಕಿ ಕೆರ್ಸಾಕತ್ತ.
ಸರಿ ಬಿಡಿ ಸ್ವಲ್ಪ ತೋ. ಓ ಅಂದಲ್ಲ
ಏನದ? ನಾನೇನ್ ಭಿಕ್ಷುಕರು ಮಾಡ್ರ ನನ್ನ ಮಕ್ಕಳ?
ಸೌಂಡ್ ಹಂಗವಿಲ್ಲ.
ಸೇಮ್ ಟು ಸೇಮ್.
ಹಂಗ ಯಾಕೆ ಮಾಡ್ತೀನಿ? ಇನ್ನ ಒದ್ರಾಕೋತೀನಿ ಮಾಮ.
ಏ ಹೋಲೆ, ಅಲ್ಲಿ ಕಮಿಟರ್ ಚಪಾತಿ ತಂದಾರ ತೊಗೊಂಬರ್ಲೆ.
ಬಾಯಾಗ ಏನ್ರಿ ಇಡ್ಲಿ ಆಕಿಗೆ.
ಏ ಯಾಕ್ರೆ?
ಹಾಂ ತೊಗೊಂಬ ತುರುಕಿ ತುರುಕಿ ಬಿಡು.
ಮತ್ ಹೆಂಗ ಅನ್ಬೇಕು ನಮ್ಮ ಮಾಮಾಗ ನಾನು?
ಹೆಂಗ ಹಂಗೆ ಹೆಣ್ಮಕ್ಳು ಕಡಿದ್ರೆ ಗಂಡ್ಮಕ್ಳು ಕತ್ತರಿಸ್ಕೊಂಡು ನೆಲಕ್ಕೆ ಬಿದ್ದಿರ್ಬೇಕವ.
ಹೆಂಗ? ಕಡದ್ರ?
ಕತ್ತರಿಸ್ಕೊಂಡು ನೆಲಕ್ಕೆ ಬಿದ್ದರೆ ಕಾಡದ್ರ ಆತಿಕಿ.
ಕರ್ದ್ರ.
ಹಾಂ ಚಂದ.
ಮಾಮ, ಇಲ್ಲಿ ಯಾಕೆ ನಿಂತಿ ಮಾಮ?
ಏ ಇನ್ನೂ ಸ್ವಲ್ಪ ಅವಿ
ತಿಂಡಿ ಹೆಚ್ಚಾಗ.
ಇನ್ನೂ ಸ್ವಲ್ಪ ಮ್ಯಾಲೆ, ಇನ್ನೂ ಸ್ವಲ್ಪ ಮ್ಯಾಲೆ.
ಮ್ಯಾಲ ಮಾಮ.
ಯಪ್ಪ, ಈ ಜನ್ಮದ ನಿಮ್ಮನ್ನು ಉದ್ಧಾರ ಮಾಡೋಕ್ಕಾಗಲ್ಲ ನನಗೆ. ನಮ್ಮ ಸಟ್ ಬಿಟ್ಟು ಹೋಗ್ಬಿಡ್ರಪ್ಪ ಯಪ್ಪ.
ಇಲ್ಲಿ ಯಾಕೆ ನಿಂತೀಯ ಉಪದೇಪಿ ಮಗನ್ ಜೊತೆ?
ಏ ಮುಚ್ಚು ಬಾಯ್ ರಾಕ್ಷಸಿ.
ಏನೇ ಯಾವಾಗಲೇ?
ಅಪ್ಪಾಜಿ ನಮಗೆ ಏನನ್ಲಕ್ಕಿ?
ಏನು?
ಉಪ್ಪೇದೇಪಿ ನನ್ನ ಮಕ್ಕಳ ನಾಯಿ, ನನ್ನ ಮಕ್ಕಳ ನಾಯಿಗಳು.
ಏ you are exactly and perfectly correct madam.
ಯಾಕ?
ಒಂದು ಸುಂದರವಾದ ಹೆಣ್ಣ ಎಲ್ಲ ಬಾಪ್ ಕಟ್ ಮಾಡ್ಕೊಂಡು ಬಂದಾಗ ಎರಡು ಗಣ್ಣಗಳು ಕ್ರಾಪ್ ಹೊಡ್ಸ್ಕೊಂಡ್ ಬರೋದಿಲ್ವೇ?
Yes, I am A ಗಂಡ್ ನಾಯಿ, I am A ಹೆಣ್ಣು ನಾಯಿ.
ಎರಡು ನೀನ?
ಏ ನೀ ಗಂಡೊಳಗೆ ಬಂದಿಯಲ್ಲ? ಹ್ಞೂ ಹ್ಞೂ, ಇದು ಕೂದ್ಲಿದ್ ನಾಯಿ, ಇದು ಟಕಳೆ ನಾಯಿ.
ಹ್ಞೂ ಅಪ್ಪಾಜಿ. ಟಕ್ಕಳೆ ಅನ್ನಬಾಡಲೇ.
ತಲೆ ಬುದ್ಧಿ ಐತಿಲ್ಲೋ ನೀನ್? ನಾವು ನಸೈ ಮಾಡಕ್ಕಾತರ ಹೇ ಅಂತೀಯಲ್ಲ.
ಈಗ ಆಕೆಗೆ ಒಟ್ಟ ಮತ್ತೊಬ್ರು ಹೊಗಳಿದ್ರೆ ಆಗಿ ಬರೋಲ್ಲ ಆಕೆಗೆ.
ಅಯ್ಯೋ,
ಆಕಿನ ಒಬ್ಬಾಕಿನ ಹೊಗಳಬೇಕಲ್ಲ ಆಕೆ.
ಒಟ್ಟು ನಿನಗೆ ಆಯರ್ ಬಂದಿದ್ದ ಅನ್ನೋದು ಆಕೆ ಚಿಂತೆ.
ನೀವ್ ಯಾಕೆ ಇಲ್ಲಿ ನಿಂತೀರಿ ಇಬ್ರು ದಾರಿ ಮೇಲೆ?
ಯಪ್ಪೋ ನನ್ನ ಪಾಳೆ. ಅದೇನಾಗೈತೆ ಅಂದ್ರೆ ಇವು ಎರಡು ಗಂಡ ಮಂಗ್ಯಗಳು ಈ ಹೆಣ್ಣು ಮಂಗ್ಯರ ಬಗ್ಗೆ ವಿಚಾರ ಮಾಡಕತ್ತಾವ.
ಹಾ, ಏನು ವಿಚಾರ ಮಾಡತ್ತಾವ?
ಶ್ರೀಲಿಂಗ
ಇವ್ರನ್ನ ಜಮಖಂಡೆ ಬಿಟ್ಟಿದ ತಪ್ಪಾಗೈತೆ ನಾನು. ಅಪ್ಪಾಜಿ ನಾ ಅದನ್ನ ಯಾಕಂದ್ರೆ ಇವ್ ಯಾವಾಗ ಹಸಿತಾನಲ್ಲ ಅದು ಬೇಕಾ ಇವಂಗ ಊಟ.
ಏನ ಹೇಳ.
ಹಾಂ ಅದೇನಾಯ್ತಂದ್ರೆ ರವಿ, ನಾವಿಬ್ರು ಸೇರಿ ವಿಚಾರ ಮಾಡೀವಿ, ನೀ ನನ್ನ ಮದುವೆ ಅಕ್ಕಿ, ಅವನ ಮದುವೆ ಅಕ್ಕಿ.
ಹಾ, ಏನಂತ?
ಅವಂಗ ಮಾತು ಬರ್ಲಿಕ್ಕೆ ಇಟ್ಟು ಮಾಡ್ಕೊಂಡು ನಿಂತ್ಬಿಟ್ಟೆ ನೋಡ ಅವ. ನಾ ಇನ್ನು ಮೂನ್ ವಾಕ್ ಮಾಡೋ ವಿದ್ಯೆ ಆಟೋದಕ್ಕೆ ಕರೆದವ.
ಅಲ್ಲ, ಹುಚ್ಚರ ಹುಚ್ಚರು ಅಲ್ಲ, ಶಾಣ್ಯರ ಶಾಣ್ಯರ ಅಲ್ಲ ಇಬ್ರು ನೀವು.
ತಿಳ್ಕೊ, ಮತ್ತೆ ನಿನ್ನ ಬೆನ್ನ ಹತ್ತಿ ಅಂದ್ಮೇಲೆ ಹೆಂಗಿರ್ಬೇಕು
ಹಾಪ್ಮೇಡ್ಗಳದ್ರ ನಿಮ್ಮನ್ನ ಕಟ್ಕೊಂಡು ಏನ್ ಮಾಡ್ಲಿಲ್ಲ ನಾನು?
ನೀ ಏನು ಮಾಡ. ಹಾಂ ಹಾಂ ಅವ್ನು ಬಂತು. ಹೇಳು ಹೋಪಜಿ.
ಆಕೇನು ಮಾಡೋದು ಬೇಡ, ನಿನ್ನ ನೀಗ್ತಿ ನೀ ಮಾಡು, ಇರಲಿಲ್ಲ ಅಂದ್ರೆ ನಾ ಇರತ್ತನ.
ಹ್ಞೂ, ನನಗೆ ಹೇಳ್ಬೇಡ, ಅಕ್ಕಿಗೆ ಹೇಳಲೆ.
ಏಯ್,
ಮನ್ಯಾನ ದಗದ ಮಾಡಕ ಅಯ್ಯೋ ನೀ ಯಾಕೆ ಕಟ್ಸಿಟ್ಟಿದ್ದೆ?
ಹ್ಞೂ
ಇದೊಂದು ಬೋಂಡಾ ಮಾರೋರಂಗಿದೈತಿ, ಅದೊಂದು ಸರ್ಕಸ್ ಕಂಪ್ನಿ ಜೋಕರ್ ಇದ್ದಂಗೆ ಐತಿ. ಏನ್ ಮಾಡ್ಲಿಲ್ಲ ನಿಮ್ ಕಟ್ಕೊಂಡು?
ಇಲ್ಲ, ಇಬ್ರು ಕೂಡ ಒಂದು ಉದ್ಯೋಗ ಮಾಡ್ಬೇಕಂತ ಮಾಡೀವಿ.
ಅಪ್ಪಾಜಿ ಯಾವುದು
ನಮ್ಮ ದೋಸ್ತ ಯಾವ್ದಾರ ಒಂದು ಗುಡಿ ಹೊರತಾನ, ನಾ ಒಂದು ದೊಡ್ಡದೊಂದು ಬರ್ಕೊಲ್ ತಗೊಂಡು
ಅಕ್ಕ? ಛಡ್ ಛಡ್ ಛಡ್, ಬೀಳೆ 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 ಬಾರ್
ಬಾರ್ಕೊಲ್ ಮಂಡಾಗೈತೆ ಚಟ್ ಅನ್ನೋಲ್ದು ಮಸಿಲಿಲ್ಲ.
ಒಸಿಬೇಕು ಬಾಡದನ್ನ ಅದಕ್ಕೆ.
ಆಗಂಗಿಲ್ಲ, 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 ನಿಮ್ಮಿಬ್ಬರು ಮದ್ವೆ ಆಗಂಗಿಲ್ಲ.
ಏ
ಏ ಟಕಳ ಹೇಳಿನಿಲ್ಲ ನಿನಗ?
ನನ್ನ ಓಡ್ಸ್ಯಾಳ ಕಡ್ದು ಬಿಡು.
ಯಾಕ
ನೀ ಯಾಕೆ ಬಿಡ್ದು ಅಂತ ಕೇಳಿದ್ರೆ ಮತ್ತೆ ಉಪ್ಪಿಟ್ಟು ತಿನ್ನಿಸ್ ಹೊಡಿ ನನಗೆ. ನೀ ಟಕಳೆ ಬಿಡತ್ ಹೇಳಿಲ್ಲ ನೀನು ಮಗನ.
ಏನಾತು? ಹ್ಞೂ ಹ್ಞೂ ಹ್ಞೂ
ಆಯಮೇ you got it, you must and should get it.
Yes yes yes.
Yes but ಬರಾಸ್ಕ. ಆಕಿನ ದಿಟ್ಟಿಸ್ ನೋಡಿ ಅಲ್ಲೇ ಚಾ ಸೂಸು ಕಟ್ಕೊಂಬಂದಾಳ ಕಿವ್ಯಾಗ.
ಫ್ಯಾಷನ್ ಅಲ್ಲೇ ಇದು ಕಿವಿದದು.
ಏನು ಅದಕ್ಕೆ ನಿನ್ನ ಮದುವೆ ಆಗತ್ತೆ, ನಮ್ಗೇನು ಗೊತ್ತಿಲ್ಲ ಪ್ಯಾಷನ್ ಬಗ್ಗೆ. ನೀನು ಕಲ್ಸತಿ ದೋಸ್ತ್.
ಆ ನೀ ಆಗಾಕತ್ತಿ, ನಾ ಆಗಂಗಿಲ್ಲ ನಿಮ್ಮಿಬ್ರು.
ಯಾಕಾಗಂಗಿಲ್ಲ ದೋಸ್ತ? ಈಕೆ ನನಗೂ ಒಲ್ಲೆ ಅಂತಾಳ, ನಿನಗೂ ಒಲ್ಲೆ ಅಂತಾಳ. ಈ ಊರಿಗೆ ಪೋಸ್ಟ್ ಪ್ರತಿಮಾ ಬರಾದಿಗೆ ಬಂದಾಗ ನಿಮ್ಮಂಥ ಸ್ಮಾರ್ಟ್ ಹುಡುಗರು ಸಿಕ್ಕಿದ್ದ ನನ್ನ ಪುಣ್ಯ ರೀ.
ಏನು ಮಾಡು?
ನಂದ ನೋಡೋದು ಸುದ್ದು 3 ತಿಂಗಳು ಆತು ಈಗ ಭೇಟಿಯಾಗಿದ್ದಕ್ಕೆ.
ಏನು?
ಯಾರ್ದ ಯಾರ್ದ ಯಾರ್ದು ಯಾರ್ದ?
ಹಲೋ
ಬಡಿ ಬಡಿ ಬಾ, ಬಡಿ ಬಡಿ ಓ ಬಡಿ.
ಬಡಿ ಬನ್ನಿ.
ಯಪ್ಪಾಜಿ, ಇದು ಮೊದಲನೇ ಸ್ಟೆಪ್ ಇದು. ಎಷ್ಟು ಅವನ ಮೇಲೆ ಸಿಟ್ಟಿಲ್ಲ ನನಗೆ.
ಅವನೇನ್ ಕರ್ಕೊಂಡು ಹೋಗಿದ್ರಲ್ಲ ಅವ್ರ ಮ್ಯಾಗ.
ಅಪ್ಪಾಜಿ, ಆಕಿ ಒಟ್ಟ ಮುಟ್ಟಿಲ್ದಿಲ್ಲ ನನ್ನ, ಇಲ್ಲಿ ಎಲ್ಲೆಲ್ಲ ಮುಟ್ಟಾಳ ಆಕಿ. ಈಗ ನನಗದ ಸಾಕು. ಮತ್ತೆ 6 ತಿಂಗಳು ಫುಲ್ ರೀಚಾರ್ಜ್ ಹಾಕಿನ ನಾನು. ಈಗ ನೋಡ, ಈಗ ನನ್ನ ಅಕ್ಕಿ ಹಾಕಿದನ್ನ ಕಿತ್ತು ಬಡದು ತಳಗ ಒಗದು ನನ್ನ ಮ್ಯಾಲೆ ಕೊಂಡಿರ್ತಾಳ ನೋಡು. ಹೆಂಗ ಯುದ್ಧ ಚಾಲೋ ಆತು ಈಗ.
ನಾ ಕುರ್ಪಿ ತೊಗೊಂಬರ್ಲ?
ಬೇಡ, ಕುದುರೆ ತೊಂಬ.
ಕುರ್ಪಿ ಐತಿ ನಮ್ಮ ಮನ್ಯಾಗ, ಕುದುರಿಲ್ಲ.
ಹೌದಾ? ಹಾ. ಏ ಅವಿ, ನೀನು ನನ್ನನ್ನು ಮದುವೆ ಆಗೋದಿಲ್ಲ?
ಏನ? ನಾನ ಆಗಂಗಿಲ್ಲ.
ಹಾಗಾದ್ರೆ ನೀ ನನಗೆ 2 ದಿವಸ ಬೇಕು.
ಹಾ ಹಾ ಹಾ.
ನಾನು ಬಡಿಬೇಕು ನೀ, ನಾನು ಬಡಿಬೇಕು ನೀ.
ಏಯ್
ಬಡಿ ಅಂದ ನಾ ಒದಿ ಅಂದಿಲ್ಲ ನನಗ.
ಹಿಂಗ್ಯಾಕ್ ಬಡಿಲ್ಲ ಸುಮ್ ಸುಮ್ನ?
ಮತ್ತ ಅವನೇ ನಾನು ಗೊತ್ತಿಲ್ಲ, ನಾನು ಬಡಿಬೇಕು ನೀ.
ಯಪ್ಪ ನೋಡಿದಿಲ್ಲ, ಇಲ್ಲೇ ಇಲ್ಲಿ ಎಲ್ಲ ಕುಂತ್ಲಕ್ಕಿ.
ದೋಸ್ತ ದೋಸ್ತರಿಲ್ಲ, ನಾನು ಒಂದು ಬಡಸ ಹಂಗ
ಹಾ
ನೆತ್ತೆ ಮಳಿನ ಜಾಸ್ತಿನ ಮಗನ ಈಗ.
ಹ್ಞೂ ಆಕೆ ಏನದು ಗೊತ್ತಿಲ್ಲ, ನತ್ಯಾಗ ಬೆಳೆ ಹಿಡಿದ ಆಕೆ.
ಒಮ್ಮೆ ಬಡಸ. ಏನತ್ತ? ಏ ಅವಿ,
ನನಗೆ ಬಡದ್ರ ಜರ್ದ ಹೊಕ್ಕತ್ತೇವಿ, ನಿನಗೆ ಬಡ್ರ ಸಿಕ್ಕೊಂಡ ಕುಂಡ್ರತತಿ.
ಏ ಅವಿ, ನೀ ಅವನೇನಾರು ಬಡದ್ರ ಕೈಲೇ ಬಡಿಬೇಡ, ಕೆರ ತೊಗೊಂಡ್ ಹೊಡಿ.
ಯಾಕ?
ಅವ ಅದ್ರ ಮೇಲೆ ಸಮಾಧಾನ ಮಾಡ್ಕೊಳತ್ತ.
ಹೆಣ್ಮಕ್ಳು ಹೊಡಿಲಿ ಬಡಿಲಿ, ಹೆಣ್ಮಕ್ಳು ಬಾಯಿಂದ ಬಂದ ಬೈಗಳು ಆಕಾಶದಿಂದ ಧರೆಗಿಳಿದ ಹಣಿ ಮುತ್ತುಗಳು ಸಮಾನ.
ಯಾವ
ಹೊಡಿ ಹೊಡಿ.
ಏನ ಬರ್ಗೆಟ್ಟಿದ್ದ
ಇದಕ್ಕಾಗಿ ಹೆಡ್ ಮಸಾಜ್ ಅಂತಾರ ಮಗನ.
ಆ ಕೆಟ್ಟ ಮೆಸೇಜ್ ಮಾಡ್ಯಾಳ ನಾ.
ಬ್ಯಾಡಪ್ಪಾಜಿ. ಅವೇ ಏ ನಮ್ಮ ಅವನ್ ಕೂದ್ಲ,
ಏನ
ಏನಂದೆ ಏನಂದೆ?
ನಮ್ಮ ಅವನ್ ಕೂದ್ಲ
ಕೂದ್ಲಂದೆ.
ನಮಗ ಮಾತು ಮಾತಿಗೆ ಯಾಕೆ ಬೀಳ್ತಾವ ನಿನಗೆ?
ಏನು ತಗದಿ?
ಹೋಗ ಸೋಗತ್ತಾದಾರ ಇಬ್ಬರು ಸೇರಿ ಇವತ್ತ.
ಯಾವಲೇ ಗಂಡ ಇದು ಆ ನಾಟಕದಾಗಿಂದ.
ಏ ಮುಜ್ಬಾಯ್,
ಅವಿ ಅವಿ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ.
ಏನ
ಈಗ ನೀನು ನನ್ನ ಮದುವೆ ಆಗಂಗಿಲ್ಲಂತೆ?
ಆಗಂಗಿಲ್ಲ ಆಗಂಗಿಲ್ಲ.
ಆಗಂಗಿಲ್ಲ ಆಗಂಗಿಲ್ಲ, ಆಯ್ತು ಬಿಡ ಹಂಗಾರ. ಅಪ್ಪ
ಹೇಳಪ್ಪಿ.
ಈಕೆಂತ ನಮ್ಮಿಬ್ರು ಮದುವೆ ಹಾಕೋಲ್ಲ ಅನ್ನಕತ್ತಾಳ.
ಹಾ,
ಇದಕ್ಕಾಗಿ ನಾವಿಬ್ರು ಬುದ್ಧಿವಂತರು ತಲೆ ಓಡಿಸೋಣ.
ಏನ್ ಹೇಳು?
ಏನು ಮಾಡೋದು ಬೇಡ, ಇವಳನ್ನ ಕರ್ಕೊಂಡು ಹೋಗಿ ಉದ್ದಿಸಿ ಬಿಡೋಣ. ಆ ಕಡೆ ಪೀಸ್ ನಾ ತಗೊಂತೀನಿ, ಈ ಕಡೆ ಪೀಸ್ ನೀ ತಗೋರೋ. ಎಂಜಾಯ್.
ಒಂದು ಕೊಡಬಾರ ಕೊಟ್ರ ತಲೆ ಕೂಲ್ ಸಿಗುತ್ತ ಮಗನ.
ಪುಣ್ಯ ಬರ್ತೋಣ ಮಾರ.
ಎಲೆ ನಿಮ್ಮ ಮೌನ ಉದ್ದಕ್ಕ ಸೀಳಾಕೇನ್ ಚಿಕನ್ ಪೀಸ್ ಅನ್ಲೇ. ಆಕೆನ ಉದ್ದ ಸೀಳೋದು ಬೇಡ, ಆಕೆನ ಅಡ್ಡ ಸೀಳುನು.
ಒಪ್ಪ ವಾ, ಸೋ ನೈಸ್.
ಮ್ಯಾಗಿಂದ ನೀ ತಗೋ, ತೆಳಗಿಂದ ನನಗಿರ್ಲಿ.
ಅಂದ್ರೆ ಏನ್ರಿ ಸರ್, ಗುಡ್ಡಗಾಡ ನಮಗ, ನೀರಾವರಿ ತಮಗ.
ಸೋ ನೈಸ್.
ಬ್ಯಾಡ ದೋಸ್ತ, ಇದು ನೀರಿಗಾಗಿ ಗುದ್ದಾಟ ಹತ್ತಿರ ಹತ್ತಬಹುದು. ಎಷ್ಟೋ ವರ್ಷಗಳು ಗತಿಸಿ ಹೋಗಿವೆ ನಮಗೆ, ಆದರೂ ಇನ್ನು ಮುಂದೆ ಬಿಡೋದಿಲ್ಲ. ಹಾಗಾದ್ರೆ ಒಂದು ಕೆಲಸ ಮಾಡೋಣ ದೋಸ್ತ, ನಾವಿಬ್ಬರು ಸೇರಿ ಈಕಿನ ಮದುವೆ ಆಗ್ಬಿಡೋಣ.
ಏನು ಹೇಳು? ಇಬ್ರು ಕೂಡಿಯ ವಾಜ್ಯ ಆಗುದಿಲ್ಲ ಆಕಿ.
ಎಸ್. ಏ ನಮ್ಗೆ ಅವ ಬೇಕಲ್ಲೇ, ವಜ್ಜನ ಬೇಕು ನಮಗೆ, ನಿಮ್ಗೆ ಗೊತ್ತಲ್ಲ. ಅದ್ರ ಸಲುವಾಗಿ ನಾವಿಬ್ರು ಸೇರಿ ಒಂದೇ ತಾಳಿಗೆ ಕೊಳ್ಳೆ ಕಟ್ಬಿಡೋಣ. ನಂದು ದೊಡ್ಡ ಮನಸ್ಸು.
ಹೌದು.
6 ತಿಂಗಳ ನನ್ನ ಮನೆಯಲ್ಲಿರಲಿ. ಎಲ್ಲಿ ನೋಡುದು 3 ತಿಂಗಳ?
ಅಪ್ಪಾಜಿ, ನೀ ಮಾತು ಕೇಳಿ ನನಗೊಂದು ನೆನಪಾಗಕತ್ತಿ. ಅವೇನೋ 2,500ದ್ದು ವಿಡಿಯೋ ಪೆಂಡ್ರಾವ್ ಐತತ್ತಲ್ಲ, ಅದು ನೀನ ಮಾಡೇನು?
ಹ್ಞೂ, ನನ್ನ ಮುಖ ಒಟ್ಟ ತೋರಿಸಿಲ್ಲ ಅದ್ರಾಗನ.
ಆದ್ರೆ ನಿನ್ ತಲೆ ಕಂಡತ್ ಅದ್ರಾಗ.
ಹೇಳಿದ್ ನೋಡಿ, ನಾ ಕ್ಯಾಮ್ರಾಕ್ ಮುಂದೆ ಹಿಡಿಬೇಡ್ರು ಅಂದ್ಕೊಂಡು ಕ್ಯಾಮ್ರಾದ ಮೂಡೈತಿ.
ಆದ್ರೆ ಚಲೋ ಮಾಡಿ ದೋಸ್ತ್.
Thank you sir.
ಆದ್ರೆ ಇನ್ನೊಮ್ಮೆ HD quality ಮಾಡ.
ಹ್ಞೂ ಅವಿ ಈ ಆಕಿಗೆ ಹೇಳಕ್ ಹೋಗ್ಬೇಡ, ಮತ್ತು ನನ್ನ ಮದುವೆ ಹಾಕಿರೋದು ಒಬ್ಬ ಬೋಲಿಪು.
ಅಂದ್ರೆ ಏನಪ್ಪ ನಿನ್ನ ವಿಚಾರ? 3 ತಿಂಗಳು ಲೋಡ್ ಮಾಡಿ ಕಳ್ಸವ, ನಾ 6 ತಿಂಗಳು ಅನ್ಲೋಡ್ ಮಾಡ್ಕೊತ ಕುಂದಿರ್ಲಿ ನಾನು. ನಿಮ್ಮ ಅವ್ನ ಬಾಯ ಮಣ್ಕೈ ತುರ್ಕಿ ನಿನಗ.
ಹಂಗಾರೆ ಬ್ಯಾಬಿಡ್ ದೋಸ್ತ್, ನಾವಿಬ್ರು ಸೇರಿ ಈಕಿನೇ ಮದುವೆ ಆಗ್ಬಿಡೋಣ.
ಹಾಂ ಆಯ್ತು,
ಈಕಿನ ಊರೊಳಗ ಒಂದು ಗುಡಿಸ್ಲ ಕಟ್ಟಿ ಇಟ್ಟು ಬಿಡೋಣ. ನಾವಿಬ್ರು ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತೊಗೊಂಡು ದೋಸ್ತ.
ತರ್ನು
ನನ್ನ ಚಪ್ಪಲ್ ಬಾಗಲ್ದಾಗಿದ್ರೆ ನೀ ಮನೆಯೊಳಗೆ ಬರಬೇಡ, ನಿನ್ನ ಚಪ್ಪಲ್ ಬಾಗಲ್ದಾಗಿದ್ರೆ ನಾ ಮನೆಯೊಳಗೆ ಬರೋಲ್ಲ.
ಬರಬೇಡ.
ಎಸ್.
ನಿಮ್ಮಿಬ್ಬರು ಮೂರನ ಅಂತ ತಂದ್ರೆ ಏನ್ ಮಾಡ್ತೀರಿ?
ಒಬ್ರು ಬರೋದಿಲ್ಲ ಅವ್ರು, ಸುಮ್ಮ ಕೂತಾರ ಅವ್ರು.
ಬರ್ತೀರಿಲ್ಲ?
ಯಾವ ಬರ್ತೀರಿ ಕೈ ಹತ್ರಪ್ಪ, ಯಾವ ಬರ್ತೀರಿ ಕೈ ಹತ್ರಿ? ಮೂರನೇ ತಮ್ಮ ನಮಗೆ ಗೊತ್ತಾಗ್ಬೇಕವ ಬೇಕಾಗ್ಯ ನಾವು ಮುಂದಿನ ಸಿನಿ.
ಏ ಎತ್ರಿ ಎತ್ರಿ ಕೈ ಎತ್ರಿ
ಅಯ್ಯೋ
ಎತ್ರಿ. ಯಾರ
ಮುಗಿತ್. 3 4 5 ಮಂದಿ ಆದ್ರಪ್ಪ.
ಇಲ್ಲ ಅದ ನೋಡಿ ತಮ್ಮ.
ಅಲ್ಲೇ ಕುರ್ಚಿ ಮ್ಯಾಗ ಕುಂತ ಎತ್ತಾದ ನೋಡು ಕ್ಯಾಮ್ರಾಮನ್.
ಅಪ್ಪಾಜಿ 5 ಮಂದಿ ಸುದ್ದ ಆದ್ರಪ್ಪಾಜಿ.
ಓ ಅಪ್ಪಾಜಿ,
ಏನಿಲ್ಲ, ನಾ ಕರೆಕ್ಟ್ ಪಾಳೆ ಹಾಕ್ತೀನಿ ನನಗೆ.
ಏನ
ಏನು 7 ಮಂದಿ ಸೊದ್ದ ಆತಾಡೆ ಅಲ್ಲ. ಅವೇ ನಾವು 10 ದಿವಸ 3 ಮಂದಿ ಹಂಚ್ಕೊಂತೀವಿ.
ತಿಂಗಳದಾಗ 10 ದಿನ ನಿಂದು, 10 ದಿನ ನಂದು, 10 ದಿನ ಹಾಂ
ಅವರೆಲ್ಲರೂ 5 ಮಂದಿದವರು.
ಮತ್ ಇನ್ನೊಂದ್ ದಿವಸ ಬರ್ತೈತಲ್ಲ, 31 ಬಂದ್ರ?
ದೊಡ್ಡದಿಲ್ಲ ಚಿಂತೆ. ಯಾಕಂದ್ರೆ ನಾನು ದೊಡ್ಡ ಪಿಂಡ್ರಿ ಮಗ, ಇವ ಸಣ್ಣ ಪಿಂಡ್ರಿ ಮಗ, ಮೂರನೇ ಪಿಂಡ್ರಿ ಮಗ, ನಾಲ್ಕನೇ ಪಿಂಡ್ರಿ ಮಗ. ಅಂಜಕೊಡು ದೋಸ್ತ್, ನಾನು ದೊಡ್ಡ ಪಿಂಡ್ರಿ ಮಗ ಅದನ್ನ ಇಲ್ಲಿ ಅಂಜ್ಬೇಡ. ಅದೇನಾಗತ್ತಂದ್ರೆ ಫಸ್ಟಿಗೆ
ಹಾ ಅಲ್ಲಿ ಹೇಳು, ನನಗೆ ಯಾಕೆ ಗಂಟು ಬಿದ್ದಿ?
ಆಕಿನ ಮುಟ್ಟಿ ಮುಟ್ಟಿ ಮಾತಾಡಿಸ್ನಲ್ಲ, ಇಂಟ್ರೆಸ್ಟ್ ಬರುತ್ತೆ ನನಗೆ. ಮ್ಯೂಸಿಕ್ ಬೇಕು ನೋಡ ಕಾಯಂ, ಇದೊಂದು ಮ್ಯೂಸಿಕ್ ಕಾಯಂ ಬೇಕಂತ.
ಬೆಳ್ಳತರ ಇದ.
ಮೊದಲೇದು ಬೆಳಿಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆ ತನಕ ಒಂದು ಅಣ್ಣ ತಮ್ಮನ ಪಾಳೆ. ಬೆಳಗ್ಗೆ ನಾವು ರಂಗೋಲಿ ಗಿಂಗೋಲಿ ಹಾಕಿ ನೀರಿಗೆ ಪಾಂಡೆ ಗಿಂಡೆ ಎಲ್ಲ ತಿಕ್ಕಿ ಮತ್ತು ನಾಷ್ಟ ಗಿಷ್ಟ ಮಾಡಿ ಎದ್ದು ಹೋಗ್ಬಿಡೋಕವ.
ಹೋಗ್ಬಿಡು.
12 ಗಂಟೆ ಅವ್ನ ಕೆಲಸ ಮುಗೀತು. 12ರಿಂದ
ನಂದು
ಶಬಾಷ್ ಶಬಾಷ್ ದೋಸ್ತ್ ಶಬಾಷ್. ಒಂದು 12 ಗಂಟೆಯಿಂದ ಸಾಯಂಕಾಲ 8 ಗಂಟೆ ತನಕ ಒಂದು ಕೆಲಸ, ಅಡಿಗೆ ಗಿಡಿಗೆ ಮಾಡಬೇಕು, ಎಲ್ಲ ನಮ್ಗೆ ಊಟ ಇಟ ಮಾಡಿಸ್ಬೇಕು, ಮಲಗಿಸ್ಬೇಕು. ಮತ್ತು ಆಮೇಲೆ ರಾತ್ರಿ ಹೊತ್ತಿಗೆ ನಮ್ಮ ಬೆಡ್ರೂಮ್ ಎಲ್ಲ ಶೃಂಗಾರ ಮಾಡಿ ಬೆಡ್ಶೀಟ್ ಎಲ್ಲ ಜಾಡಿಸಿ ಹಾಕಿ ಅದ್ರ ಮೇಲೆ ಹೂವು ಹೊಂಪಲುಗಳನ್ನ ಇಟ್ಟು ಆಮೇಲೆ ಹಾಲಿನ ಬಟ್ಲ ಒಂದಿಟ್ಟು.
ಇನ್ನೊಂದು ಮರೆತಿ.
ಯಾವುದಪ್ಪಾಜಿ?
ಪೈಖಾನೆ ಹೊಲ್ಸಾಟ ಆಗೈತೆ, ಅದನ್ನ ತೊಳೆದು ಹೋಗ್ಬಿಡ್ತೀನಿ.
ಹೌದು, ಅದು ನೀವೊಂದು ಮಾಡಿಬಿಡು.
ಆಯ್ತು.
ಹಾಂ, ಅವನ್ನೆಲ್ಲ ಮಾಡಿಟ್ಟು ರೆಡಿ ಮಾಡಿ ಇವ ಬಾಗಲ ಹಾಕೊಂಡು ಹೋಗ್ಬಿಡಕ್ಕೆ 8 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆ ತನಕ
ಏನು ರಾವ್ ಆಯ್ತು ಅಯ್ಯಪ್ಪ ನಿನ್ ಮ್ಯೂಸಿಕ್. ಡ್ಯೋ ಡ್ಯೋ ಡ್ಯೋ.
ಅದು ನಂದು ಪಾಳೆ.
ನಿನಗೆ ಯಾಕೆ ಅಟ್ಟೋಕೊಂದು ಟೈಮಪ್ಪ?
ನಾ ದೊಡ್ಡ ಪಿಂಡ್ರಿ ಮಗಲ್ಲಪ್ಪ, ಅದ್ರ ಸಲುವಾಗಿ ಹೆಂಗೆ ನಮ್ದೆಲ್ಲ ಪಾಲ್ವಾಟನೆ ಆಯ್ತು. ಈಗ ನಿಮ್ದು ಹೆಂಗೆ
ಈಗ ಒಂದ ತಾಳಿ ಕಟ್ತಿರೋ ಎರಡು ತಾಳಿ ಕಟ್ತಿರೋ?
ಆಯ್ತು ಬಿಡು, ಎರಡು ಕಟ್ ಅಂದ್ರೆ ಎರಡು ಕಟ್ಟಿ ಬಿಡ್ತೇವೆ. ಅವ ಹಿಂದೆ ಕಟ್ತಾನ, ನಾ ಮುಂದೆ ಕಟ್ಟಿ ಬಿಡ್ತಾನ.
ಹೆಂಗೆ ಹಂಗೆ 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 ಹಾಕ್ಲಿ ಹಂಗ್ಯಾಕ?
ಅದ್ರಾಗ ಏನೈತಿ, ನಾ ಮುಂದೆ ಬಂದಾಗ ಹಿಂಗೆ ಹೋಗಿತ್ತಾಳ, ನನ್ನ ತಾಳಿ ಮುಂದೆ ಬೀಳುತ್ತ, ನಾ ಸಂಸಾರ ಮಾಡ್ತನ.
ಹಾಂ,
ನೀ ಮುಂದೆ ಬಂದಾಗ ಹಿಂಗೆ ಮಾಡ್ತಾಳ, ನಿನ್ನ ತಾಳಿ ಮುಂದೆ ಬೀಳುತ್ತ, ನೀ ಸಂಸಾರ ಮಾಡು.
ಮತ್ತು ಹೌದಪ್ಪ, ಜಮಖಂಡಿ ದೊಡ್ಡ ಪಾರ್ಟಿ ಇದೆ, ನಾವು ಇಬ್ಬರು ಸೇರಿರ್ತೀವಿ.
ಹಿಂಗ ಹಿಂಗ ಮಾಡೋಳಕ್ಕ ಅಡ್ಡು ತಾಳಿ ಗಂಟು ಬಿದ್ದು ಹೊಯ್ಕೋತ ಹೋಗ್ಬಿಡ್ನು. ಮತ್ತೆ
ಯಪ್ಪ, ಇದು ಭಾಳ ಕೆಟ್ಟಾಗತ್ತಲ್ಲಪ್ಪ ಇದು.
ಯಾವ್ದು?
ಹಾಂ, ಇದು ಬೇಡ.
ನೀ ಅಕ್ಕಿನ ಯಾಕೆ ಮುಟ್ ಮುಟ್ ಮಾತಾಡ್ತಾಳ?
ಯಾಕೆ ಯಾಕೆ ತಿಕ್ಕಾಕತ್ತಿ, ಯಾಕೆ ತಿಕ್ಕಾಕತ್ತಿ?
ಏ ಇಟ್ಟತನ ಸುಮ್ಮನೆ ತಳ ಸಾವಿರ ಮಟ ಯಾಕೆ ಈಗ ಬತ್ತ.
ಇವು ಹೊಡೆದ್ಲಕ್ಕಿ.
ಹೊಡಿತಾಳ ನೀನು.
ಅವನ್ನ ನಾಯಿ ಅಂತೇಳಿ ಬಿಟ್ಟಿನಿ.
ಹಾಂ, ಏನವಿ ಆಗೋದಿಲ್ಲ.
ಏಯ್, ಒಂದ್ ಹೆಣ್ಣಿನ ಹೊಲ್ಸ್ಕೋಕ ಬರಂಗಿಲ್ಲ ನಿಮಗ. ನೀವೇನು ಲವ್ ಮಾಡ್ತೀರಿ, ನೀವೇನು ಮದುವೆ ಆಗ್ತೀರಿ?
ಅದೇನು ದೊಡ್ಡಮ್ಮ, ನಮ್ಮ ದೋಸ್ತ ಹೆಣ್ಣ ಇನ್ನ ಹೆದರ್ಸ್ ಹೊಲಸ್ಕೊತಾನ ಇನ್ನು ಅಂತದ್ರು.
ಏನು ತಗದಿ? ನೀನು ಹಂಗ ಹೊಗಳು ಮ್ಯಾಲ ಹೋಗಿ ತಳ ಬಿಡಬಾರ್ದು ನನ್ನ.
ಮತ್ತೆ
ಅವೇ ಹೆಣ್ಮಕ್ಳು ಹೊಲಿಸ್ಕೊಳಕ್ಕೆ ಎತ್ತಿದ ಕೈ ಮಗ ನಾನು. ಬರೀ ಒಂದ್ಸಲ ಬಿಟ್ಟು ಎರಡು ಸಲ ಕಾರ್ ಕಡೆ ಅಥವಾ ಅಡ್ಡಾಡಿದ್ರ ಸಾವಿರಾರು ಮಂದಿನ ಕೂಡಿಸಿದವರು. ಅಂಥದ್ದು ಎಕ್ಕ ಸ್ಥಿತ ಒಂದು ಹೆಣ್ಣನ್ನು ಹೊಲಿಸ್ಕೊಳಕ್ಕಾಗೋದಿಲ್ಲ. ಇದು ನನ್ನ ಸಂಪತ್ತಿಗೆ ಸಮ.
ಆದ್ರ ದೋಸ್ತ್ ಹಾಲು ಕುಡಿಸಿ ನೋಡ್ದ ಒಮ್ಮೆ.
ಅಳಸ್ತೆ ಅಳಸ್ತೆ ನನ್ನ ಅಳಸ್ತೆ. ಅಪ್ಪಾಜಿ, ನಾಲ್ಕಿಗೆ ಪ್ರಪೋಸ್ ಮಾಡ್ತೀನಿ, ನೀನು ಒಂದು ಸುಂದರವಾದ ಗಾನಗಾನು, ಸುಂದರವಾದ ಹಾಡು ಹಾಡಲಿ.
ಹಾ ಮಾಡ ಆಯ್ತು. ಏನು ಹಾಡ ಬ್ಯಾಡಪ್ಪ, ಭಾಳ ಹಡಸ್ಬೇಡ, ದನಿ ಇಲ್ಲ.
ಅಪ್ಪಾಜಿ, ಏನು
ಹಾ ಭಾಳ ಹಡಸ್ಬೇಡ, ದನಿ ಇಲ್ಲ ನಂದು.
ಏನಪ್ಪಾಜಿ, ಆತ್ಮೀಯ ಸ್ನೇಹಿತ ನಾನು.
ನಿಜ ದೋಸ್ತ್ ಒಪ್ಕೋತೀನಿ, ಆದ್ರ ಬಂದಿಂದ ತುಪ್ಪ ತಿಂದ್ಬಿಟ್ಟನಲ್ಲ, ದನಿ ಬಿದ್ದು ಬಿಡತ್ತೆ. ಭಾಳ ಹಡಸ್ಬೇಡ ನನಗ.
ಏ, ಇಷ್ಟೊತ್ತನ ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ ಅಂದಿ.
ನಿಜಾನೇ, ಆದ್ರ ದನಿ ಬಿದ್ದತ್ತಲ್ಲ, ಭಾಳ ಹಡಸ್ಬೇಡ ನನಗ.
ಹಾಂ
ಏಯ್, ಏನ ಬಗಳಕತ್ತಿಲ್ಲ?
ಏ ನೀ ಯಾರ ಹೇಳ, ಭಾಳ ಹಡಸ್ಬೇಡ ತಿಳ್ಕ,
ಏಯ್
ಅವೇ, ಅದೆಷ್ಟೋ ರೊಕ್ಕ ಖರ್ಚು ಚಿಂತಿಲ್ಲ, ನಾನು ಅವನ ಹಾಡ್ಸವ.
ದನಿ ಇಲ್ಲ ನಂದು. ಏ ಹಡಸ್ಬಿಡ್ಲಿ ನನ್ಗ, ದನಿ ಇಲ್ಲ.
ಏ ಏ ನೀನು ಹಾಡ್ಲೆ.
ಏ ಹೇಳಿದ್ರು ಕೇಳೋದಿಲ್ಲಪ್ಪ ಇವ್ನು, ನನಗ ಹಾಡ್ಸಕಸ್ತಾನ.
ಹಾಂ ಆಯ್ತು.
ಮಾಮ, ನೀನ ಹಾಡ.
ಭಾಳ ಹಡಸ್ಬಿಡು, ದನಿ ಇಲ್ಲ ನಂದು.
ನಾ ತಗೋಲೆ ಏನ ಅವೇ, ನಿನ್ನ ಸಲುವಾಗಿ ಹಾಡಕತ್ತಿಲ್ಲವ, ನನ್ನ ಸಂಬಂಧ ನಾ ಹಾಡ್ಸಕತ್ತೀನಿ ಅವನ.
ಏ ಮರ, ನಿಮ್ಮಿಬ್ಬರು ಸಂಬಂಧ ಸಾಕತ್, ಒಟ್ಟ ಹಡಸ್ಬಿಡ್ರಿ, ದನಿ ಇಲ್ಲ ನನಗ.
ಅವಿ ನಾನು ಹಾಡ್ತಿದ್ದೆ, ಆದ್ರೆ ನೀ ಕೇಳೋಕ್ಕಾಗೋದಿಲ್ಲ, ಯಾಕಂದ್ರೆ ನಾ ಅಭಿನಯದಾಗ ಬರ್ಬೇಕಲ್ಲ. ಅದಕ್ಕಾಗಿ ಅವ್ನ ಕೈಕಾಲು ಬಿದ್ದರೆ ಚಿಂತಿಲ್ಲ, ಅವ್ನಿಗೆ ಹಾಡಿಸ್ತಾನ. ಅಪ್ಪಾಜಿ ನಿನ್ನ ಕಾಲಿ ಬೀಳ್ತೀನಿ ದೋಸ್ತಿಗೆ.
ನೀ ಬಡ್ಡಂದ ಬಿದ್ದು ಚೀಪಿದ್ರು ನಾವು ಹಾಡಂಗಿಲ್ಲ.
ಏನಲೇ
ಹೆಬ್ಬಟ್ಲೇ ಹೆಬ್ಬಟ್ಟು ದನಿ ಇಲ್ಲಲೇ ನಂದು, ಹಡಿಸ್ಬಿಟ್ಟು ನನಗ.
ಅಪ್ಪಾಜಿ, ಅದು ಇನ್ನು ಲಾಸ್ಟ್ ಸಲ ಕೇಳ್ತೀನಿ, ನನಗೆ ಎಷ್ಟು ತ್ರಾಸಾರು ಚಿಂತಿಲ್ಲ, ಇವತ್ತು ನಿನ್ನ ಕಣ್ಣು ಹಾಡ್ಸವ ನಾನು.
ಹಾ ಹಾಂ ಆಯ್ತಪ್ಪ, ನೀ ಇಷ್ಟು ಕೇಳ್ಕೊಳತ್ತೆ ಅಂದ್ರೆ ನಿನ್ನ ಸಂಬಂಧ ನಾನು.
ಆಕಿ ತಲೆ ಉಸಾಕತ್ಲೆ ಪಟ್ನ.
ಹಾಂ ಹಂಗಾಳಕ್ಕೆ
ಹ್ಞೂ ಅಪ್ಪಾಜಿ ಇದು ಹಾಕೋಲೆ ಹಾಕೋಲೆ, ನಮ್ಮ ಒಂದು ನೆನಪಿಗೆ.
ಏನು ಮಾಡ್ತೀವಿ ಮಾಡು. ಹ್ಞೂ, ನಿಮ್ಮ ಅವ್ನ ನೆನಪಿಗೆ ಹಾಕೋ. ಒಟ್ಟ ನಾ ಹಾಡು ಹಾಡಿಗೆ ಹುಡುಗಿ ಹುಚ್ಚಾಗಿ ಮೆಚ್ಚಿ ವಿಗ್ ಕಿತ್ತು ಹೋಗುವಂಗ ಲವ್ ಮಾಡ್ಬೇಕು ನೀನು ಆತಿಲ್ಲ ತಗೋ. ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾಗದ ಮಾತಿನಲ್ಲಿ, ಕೇಳಲಾಗದ ಧ್ವನಿಯಲ್ಲಿ, ಕೇಳಲಾಗದ ಊರಿನಲ್ಲಿ ಕುಸಿದುಕೊಂಡೆಯೋ ಕಂದ.
ಇವತ್ತು ನಮ್ಮ ಬೋಳಿ ಮಗ ಆಗಲಿ 20 ನಿಮಿಷ ಆಯಿತು. ಹೊಯ್ಕೋ, ಅದೊಂದು ಹೊಯ್ಕೊಂಡ್ಬಿಡು. ಇವ್ಯಾವಲೇ ನಂದು ಸ್ಟೇಟಸ್ ಇಟ್ಟಲ್ಲ ನಮಗನೇ ಇಲ್ಲಿ.
ಮತ್ ಲವ್ ಸಾಂಗ್ ಅಂದ್ರೆ ಹೆಂಗಿರ್ತಾವ?
ಅಪ್ಪಾಜಿ ಹಾಡ್ರ ಹ್ಞೂನಪ್ಪ.
ಹಾಡ್ರ ಅನ್ಬೇಕಲ್ಲ.
ಹ್ಞೂ
ಕಾಜಿ ಬಿಡು, ಆಗಳ ಮಿಸ್ ಆತ, ಈ ಸಲ ಪಕ್ಕ ಹಾಡ್ತಾನ ದೋಸ್ತ, ಕಾಜಿ ಬಿಡು.
ಅವೇ ಗಟ್ ನಿಂದ್ರಿ ನೀನು, ನಿನ್ನ ತುಟಿ ರೆಡಿ ಮಾಡ್ಕೋ.
ಹಾ
ಲಾಚ್ ಲಾಚ್ ಅಂತ ಮುತ್ತು ಕೊಡ್ಬೇಕಲ್ಲ. ಹಾ ಬಂದತಿ, ರಾವ್ ಬಂದಾಳ.
ಕೊಡ್ತಾಳ, ಲಚ್ಚ ಲಚ್ಚ ಕೊಡ್ತಾಳ ನನಗೆ. ಬಾ. ಬೆಟ್ಟದಂತ ಮನಸ್ಸು ಒಡೆಯಿತು, ಬೆಂಕಿ ಅಂತ ಕಣ್ಣು ಕರಗಿತು, ಬೆಟ್ಟಪ್ಪ ಬೆಟ್ಟಪ್ಪ. ಕೊಟ್ಲ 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 ಕೊಟ್ಲ
ರುದ್ರ,
ಹೇಳ್ದನಿ
ನಾನು ತಗೊಂಡಿದ್ದ ತೀರ್ಮಾನ ಬರೋಬ್ಬರಿ ಇದೆ ತಾನೇ?
ಸರಿ ಐತ್ರಿಯಪ್ಪ, ಆ ಕಾಳಕ್ಕೆ ಸರಿಯಾದ ಶಿಕ್ಷಣ ಕೊಟ್ಬಿಟ್ರಿ.
ಗಂಗಮ್ಮ ಹೋಗಿ ನಿನ್ನ ಮಗಗೆ ವಿಷ ಕುಡಿಸುವ ಹೋಗು. ಯಾವಲೇ ಇವ?
ಉಣಾಕತ್ತಾಳಕಿ ಗಂಗಾ ವಾಕ್ಯರ ವಿಷ ಕುಡ್ಸಕ್ ಹೋಗ್ತಾಳ.
ಏನವಿ ಇದು?
ಯಾವುದು?
ಅಲ್ಲ, ಇಂಥ ಸಂಭಾಯ್ತ ಹುಡುಗ ಅನ್ಯಾಯ. ಅವ್ನು ಎಂತೆಂಥ ಹಾಡುಗಳನ್ನ ಹಾಡಕತ್ತ ನೋಡವ.
ಏನಾಯ್ತು? ನೀ ಸತ್ತಾಗ ಹಾಡುದು ಹಾಡಕತ್ತಾನ
ಅಪ್ಪಾಜಿ ಈಗ ಸಾವಿಡಾತ್ರಿ ನನಗ ಬಿಡು.
ಸತ್ತಂಗಾಗಿ ಮತ್ತ
ಮಿಸ್ಟೇಕ್ ಆಗೈತೆ ಬಿಡು ದೋಸ್ತ. ಆದ್ರೆ ಮೂರನೇದು ಹಾಡು ಅನ್ಬೇಡಪ್ಪ, ನನ್ನ ಧ್ವನಿ ಇಲ್ಲ ಮೊದ್ಲು ಭಾಳ ಹಡಸ್ಬೇಡ ನನಗೆ. ಹೇಳಕ್ಕ ಅವಂಗ
ಏನ್ ತಮ್ಮ?
ಅಕ್ಕ ಅಕ್ಕ ಅಂದ, ಅಕ್ಕ ಅಂದನಲ್ಲು.
ಭಾಳ ಹಡಸ್.
ಇದು ಲಾಸ್ಟ್. ನೀ ಹಾಡ್ದಿ ಚಲೋ, ಬೇಕಾದ್ರೆ ಹೋಗಿ ಗಾಡಿ ಹತ್ತು ನೋಡ. ಅವಿ
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ, ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮದ ಅನುಬಂಧ, ಜೀವಕ್ಕೆ ನೆರಳು ದೇಹಕ್ಕೆ ಕೊರಳು ನೀವಾಗಲೇ ಹರಿಸುತ್ತಿದೆ.
ಬೋಳಿ ಮಗನ ಈ ಬಂದ ಬೋಳಿ ಮಗನ.
ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ
ಅರ್ಥವೇ ಇಲ್ಲ.
ಮುಗಿಸಿದಿಲ್ಲ ಲಾಸ್ಟಿಗೆ. ಆಕಿ ನಮ್ಮ ತಂಗಿ ಅನಲಿ, ಅಕ್ಕಿ ಅಕ್ಕ ಆಕಿ ನನಗ ಹೇಳು, ನಿಮ್ಮ ಅಣ್ಣ ಬಂದಾನ ಒಂದು 5 ರೂಪಾಯಿ ರಾಕಿ ಕಟ್ಟಿ 500 ರೂಪಾಯಿ ಬಡ್ದು ಕಸ್ಕೊಂಡು ಹೋಗಂತ ಹೇಳಕಿ.
ಹೋಗವಿ ಅಟ್ ಮಾಡಿ ಪಟ್ನ ರಾಕಿ
ಮೊದಲೇ ಬಾಯ್ ಲೇ, ನಮ್ಮಿಬ್ಬರು ಕೂಡ್ಸಂತ ಹೇಳಿ ನೀ ಏನ್ ಲೇ ಹೆಂಗ್ಯಾಕ?
ನಿಮ್ಮನ್ನಿಬ್ಬರನ್ನ ಕೂಡಿಸಿ ಬೆಡ್ರೂಮ್ನ್ಯಾಗ ಕೀಲಿ ಹಾಕಿ ನಾ ಏನು ಬಿಸಿಲಾಗ ಎಣ್ಣೆ ಹಚ್ಚಿ ಹೊಯ್ಕೊಲ್ಲೇನ ಬಾಯಾಗ ತುರ್ಕಿ ನೀನು.
ದುಶ್ಮನ್ ಕಹಾ ಹೇ ಅಂತಂದ್ರ ನೋ ಮಗ್ಗಲ್ ಮೇ ಹೇ ಬಾರಾಲೆ.
ನಿಮ್ಮಿಬ್ರು ಕೆಲಸನ ಆಗಂಗಿಲ್ಲ, ಅದು ನನಗೆ ಗೊತ್ತು ಐತಿ.
ಟೈಮ್ ಎಷ್ಟಾತವಿ?
ಏ ಮುಚ್ಚ ಬಾಯ್, ಒಂದ್ ಕೆಲಸ ಮಾಡ್ರಿ, ನನ್ನ ಜೊತೆ ನೀವಿಬ್ರು ಡ್ಯಾನ್ಸ್ ಮಾಡ್ರ, ನನಗೆ ಯಾರು ಇಷ್ಟ ಆಗ್ತೀರಿ ಅವರಿಗೆ ಪಪ್ಪಿ ಕೊಟ್ಟು ಪ್ರಪೋಸ್ ಮಾಡ್ತೀನಿ.
ಕಾಪಿ ಯಾಕಪ್ಪ?
ಇಲ್ಲೇ ಇರ್, ಚೀಲ ತೊಗೊಂಬರ್ತೀನಿ. ಆಕೇನ ಕೊಡ್ತಾಳತ್ತ ಇಸ್ಕೊಂಡು ಹೋಗ್ಲೆ, ಕಾಪಿ ಕೊಡ್ತಾಳತ್ತ.
ಕಾಪಿ ಕಾಪಿ ಹ್ಞೂ ನೀನಂದ್ರೆ ನಿಮ್ಗೆ ಹಾಂ ಕಾಪಿ ಕೊಡ್ತೀನಂತ.
ಕಾಪಿ ಹಗ್ಣ ಮಕ್ಕಳ ಕಾಪಿ ಕೊಡ್ತೀನಲ್ಲ, ಅದು ನಿಮಗೆ ಕಿಸ್ ಕೊಡ್ತೀನಿ.
ಕಿಸ್ ನಮ್ಗೆ ಉಸುಕಿನಾಗ ಮಾಡಿ ಗೊತ್ತು ಯಾವ್ದು ಕಿಸ್ ಕಿಸೆ ಬೇಕಂತ.
ಹಿಡಿತೈತೇನ?
ಇವರು ಅವರು ಹುಡುಗಿಯಾರ ಪಪ್ಪಿ ಕೊಡ್ದಾಗ ಗೊತ್ತಿಲ್ಲ ನನ್ನ ಮಕ್ಕಳಿಗೆ, ಮತ್ತೆ ಇವರು ನನ್ನ ಮದುವೆ ಆಗ್ತಾರಂತ.
ಏ ಅವೇ ಇಟ್ಟು ದಿವಸ ಆತು, ಒಂದು ಹುಡುಗನು ಪಪ್ಪಿನೂ ಕೊಟ್ಟಿಲ್ಲ, ಕಪ್ಪಿನೂ
ಮೊದಲು ನನ್ನ ಜೊತೆ ಕುಡೀರಿ ಈಗ.
ಕೊಟ್ರೆ ಗೊತ್ತಿರ್ತಾವ, ಕೊಡ್ಲಾರ್ದ ಏನು
ಕೊಟ್ಟಿಲ್ಲ.
ನಿಮ್ಮ ಮೊಸಳಿಗೆ ಯಾ ನನ್ನ ಮಕ್ಕಳು ಕೊಡ್ಬೇಕಲ್ಲ ನಿಮಗ.
ಗೊತ್ತಿರ್ತಾವ?
ನೀ ಇದೆಯಲ್ಲ ಮತ್ತೆ
ನಾನು
ನಿನ್ ತಕ ಅದೈತ್ ದೋಸ್ತ, ಅದಕ್ಕ ನಿನ್ನ ಇಲ್ಲಿ ಇಟ್ಕೊಂಡು ನೋಡ್ನ. ಇಲ್ಲಿ ಇಲ್ಲೋ ಅಪ್ಪ ಪ್ಯಾಂಟ್ ಸಡ್ಲಾಗಿತ್ತು ಬಿಡ, ಅತ್ತಾಗ ಇರ್ತದ ಅನ್ಸಿತ್ ನಿಂದು.
ಸ್ವಲ್ಪ ಮ್ಯಾಲೆ ಏರ್ಸಲ್ಲ ಇದ್ದಳ್ಳ.
ಎರ್ಸಿ ನಳು.
ನನ್ನ ಜೊತೆ ಡ್ಯಾನ್ಸ್ ಮಾಡ್ರಿ, ಮುಂದೆ ನೋಡೋಣ.
ಅವಿ ನನಗೆ ಯಕ್ಷಗಾನ ಬಿಟ್ರೆ ಮತ್ತೆ ಅದು ಬರಂಗಿಲ್ಲ.
ಆಯ್ತು.
ನಾ ನಿನ್ನ ಮಾಡಕ್ ಹಚ್ತೀನಿ ಬಾ ಮಗನ.
ಈಗ ಕಾಪಿ ಮಾಡಿಸ್ತಾಳ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಗಜಕಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುಣ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ. ಏನಾಗತಿಯಾಗಲಿ ಗೆಳತಿ ನೋಡುಣ ಮುಂದಿಂದ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಣ್ಣಲ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿದ್ದ ನನ್ನ ಪ್ರೀತಿ ಮ್ಯಾಗ, ಆಗದ ಮಂದಿನ ಮಗನ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏಳು ಹನ್ನೊಂದ ಆಗೇತ ನೀವದ ಮ್ಯಾಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಏನು ಮಾಡಲ್ಲ. ಬಿಡು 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 ನನ್ನ ಬಿಡಪ್ಪ, ಬಿಡು ನನ್ನ ಬಿಡು. ಈಗ ಯಾವಾಗಲೇ ಎಟ್ರ ಬರಗೆಟ್ಟಳಿಕೆ ಅಂತೀನಿ ನಾನು. ಅಷ್ಟು ಮುತ್ತು ಕೊಡ್ತಾರವಿ. ಈಗ ಒಂದಿಷ್ಟು ಕೂದಲು ಬರಕತ್ತ ಅವು ಸಹಿತ ಬರೋದು ನೋಡಿ ನಿನ್ನ. ನಾನು ಒಂದು ನಿನಗೆ ಲಕ್ಷ ಅಂತ ಮುತ್ತು ಕೊಡ್ಲ್ಯಾ?
ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೋ ಬಾ.
ಅಪ್ಪ ದೋಸ್ತ, ಇನ್ನೊಂದು ಸ್ವಲ್ಪ ಏನ್ರ ಕೊಟ್ಟಿರೋ ತುಟಿ ಕೊರ್ರ ಹೇಳ್ತಿದ್ರು ನಾನು.
ಎಲ್ಲಿ ನನಗೆ ಗೊತ್ತಾಯ್ತು ನಿಮ್ಮ ಅವ್ನು ನೀ ಸೇಮ್ ನೀರಾಗ ನಿದ್ದೆ ಗುಳಿಗೆ ಹಾಕಿ ಗಂಡಸರ ಮೊದ್ಲಾಗ ರೇಪ್ ಮಾಡು ಪಕ್ಕಿ.
ಏ ಬಾಬಾ, ನಾ ರಾವ್ ಗೆದ್ದಾಗ ಹೆಣ್ಣು ಗಂಡು ನೋಡಂಗಿಲ್ಲ, ನುಗ್ಗಿ ಬಿಡವನ ಹಂಗ ಒಳಗ.
ಅದಕ್ಕೆ ಅದಕ್ಕೆ ನಿಮ್ಮ ಅವ್ನು ಮಾನ್ಯ ಒಂದು ನಾಯಿ 3
ಅಯ್ಯ
ಎಲ್ಲಿ ಮಾಯವಾದವಳು ಈ ನಿರ್ಮಾಯ?
ತಿಂಗಳಾಗಿತ್ತು. ಆಕಿಬ್ಬರಿಗೆ ಅರ್ಬಿ ಹಾವ ಬಿಟ್ಟು ಮತ್ತೆ ಹೋದಳಾಕಿ.
ದೋಸ್ತ, ಒಂದು ಕೆಲಸ ಮಾಡು, ನೀ ಕಡೆ ಯಾರು ಬರ್ತಾರ ನೋಡು, ನಾ ಆಕಿ ನೋಡ್ಕೊಂಬರ್ತೀನಿ.
ಏನ ಏನು ಹಾಂ ನಿಮ್ಮ ಅವ್ನು ನನ್ನಂತವಂಗ ಬೀಳೊಳಕಿ ಟಕ್ಕಳೆ ಹೊಟ್ಟಿ ಬಿಟ್ಕೊಂಡು ಎಲ್ಲಿದ್ದ ಬಂದಾನ ಮಂಗ್ಯನ ಮಗ, ಅಟ್ ನಡ್ಬರ್ಕ್ ಬಂದ ನೀವ. ಇವನ್ ಹೆಂಗಾರ ಮಾಡಿ ಊರು ಬಿಡಿಸಿ. ನಮ್ಮ ಹುಡುಗಿ ಹೆಂಗಿದ್ರು ರೊಕ್ಕದ ಮೇಲೆ ಸಾವ್ಕಾರಿಕೆ ಮೇಲೆ ಪ್ರೇಮದಾಳ. ಹಾಂ, ಸಂಗೀತಗಾರಿಗಾರ ಚಾ ತಂದು ಕೊಡ್ರಿ ಕಮಿಟಿ ಅವ್ರು ಯಾರಾದ್ರೆ ಮಕ್ಕಳಾಗ್ತಾನ ನೋಡ್ರಿ ಅವ್ನು. ಈಕಿನ ಬಿಡಂಗಿಲ್ಲ, ಒಟ್ಟ ಬಿಡಂಗಿಲ್ಲ ಈಕಿನ. ಹೆಂಗಾರ ಒಕ್ಕೋಲಿ ಹೋಗ್ಮರ ಇದನ್ನ ಸಂಬಂಧ ನೆನಪಾಗಲ್ಲ. ನಾವು ಇಕ್ಕಿ ಸಂಬಂಧ ನಾ ಎಲ್ಲ ಸಾಲ ಗಿಲ ಮಾಡ್ಕೊಂಡು ಕೂತ್ನಿ. ನಮ್ಗೆ ಮೊದಲ ಬುದ್ಧಿಲ್ಲ. ಮೊದಲು ಹೋಗಿ ಶಿಸ್ತ ಹೊರದೇಶಕ್ಕೆ ಹೋಗಿ ಶಿಸ್ತ ರೊಕ್ಕ ಮಾಡ್ಕೊಂಬರ್ತಾನೋ, ಆಮೇಲೆ ಈಕಿ ಪ್ರೀತಿ ಹೊಲಸ್ಕೊಂಡು ಮದುವೆ ಆಗಿ ಫಸ್ಟ್ ಕ್ಲಾಸ್ ಇವ್ನು ಟಕ್ಳಂಗೆ ಕೈಯಾಗ ಪಟ್ಟಿ ಕೊಟ್ಟು ಬಿಡ್ತಾನೆ. ನಾವು ಈಕಿ ಮತ್ತು ನನ್ನ ಕಡೆ ಇದ್ರೆ ಬೇಸಿ, ನಾವು ಹಳ್ಳಿ ಬರೋದ್ರಾಗ ಇವ್ನು ಏನಾರು ಮದುವೆ ಆದ್ರೆ ನನ್ನ ಹೊಯ್ಕೊತ ಕಳಿಸಿ ಗಿಳಿಸ ಅನ್ನೋದು ನನಗೆ ಚಿಂತೆ. ಯಾವುದಕ್ಕೂ ಹುಡುಗಿಯರ ನಂಬರ್ದಪ್ಪ, ಭಾಳ ಡೇಂಜರ್ ಇವರು. ಅದಕ್ಕೆ ಯಾವಾಕ್ಯಾರ ಹುಡುಗಿ ಪ್ರೀತಿ ಪ್ರೇಮ ಅಂತ ನಿಮ್ಮ ಹಿಂದೆ ಏನಾರು ಸುತ್ತಾಡಕತ್ತಳಂದ್ರೆ ಪಟ್ನ ಹಾಕಿದ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಗಡ ಒಂದು 5-6 ಲಕ್ಷ ರೂಪಾಯಿ ಸಾಲ ಮಾಡಿಬಿಟ್ರಿ ನೀವು. ಆಕೆ ಎಲ್ಲಿ ಬಿಟ್ಟು ಹೋಗಿರ್ಬಾರ್ದು, ಕುರುಪಿ ತುಂಬ ಕಸಕ ಹೋಗಿರ್ಬೇಕು ಆಕಿ. ಹಂಗ ಮಾಡಿಬಿಡ್ನು ಈಕಿ. ಎಲ್ಲಾರು ಮಾಡ್ತಾರಂತ ಹೇಳಿ ನಾ ಮಾಡಿದಂಗ ತ್ರಿಲವ್ವ, ಎಲ್ಲಾರು ಮಾಡ್ತಾರಂತ ಹೇಳಿ ನಾ ಮಾಡಿದಂಗ ತ್ರಿಲವ್ವ, ಲವ್ ಮಾಡಿದಂಗ ಮಾಡಿ ಕುರುಬರ ಹುಡುಗಗ ಕೊಟ್ಟ ಹೋದ್ಲ ಬವ್ವ. ಈಕಿ ಹಗರಿಲ್ಲ ಹನುಮವ್ವ, ಈಕಿ ಹಗರಿಲ್ಲ ಹನುಮವ್ವ. ಲೇ ಚಿನ್ನ, ಹಾಲಿನಂತ ಮನಸ್ಸಿನವ್ರಲೇ ನಾವು. ಇಂಥ ಹಾಲು ಮತ್ತದ ಹುಡುಗಗ ಕೈ ಬಿಟ್ಟು ಹೊಕ್ಕಿ ಅಂದ್ಮ್ಯಾಲ ಯಾವನ ಜೋಡಿ 8 ದಿನ ಬದುಕ್ತಿ ನಾನು ನೋಡ್ತೇನೆ.
ಅಸ್ತಿ ಗಂಗೆ.